ಮಾಧ್ಯಮಗಳು ಬಹಳ ಮುಂದುವರೆದಿದ್ದಾವೆ, ಜಗತ್ತು ವಿಶಾಲವಾಗಿದೆ. ಆ ವಿಶಾಲವಾದ ಜಗತ್ತನ್ನು ನಮ್ಮ ಅಂಗೈಯಲ್ಲಿ ನೋಡ್ಬೋದು. ಆದರೆ ಅಂತಹ ದಿನಕರ್ ದೇಸಾಯಿಯವರನ್ನು ನಾವು ಪ್ರತಿ ವರ್ಷ ಯಾಕೆ ನೆನೆಸ್ಕೊಳ್ತೇವೆ ಅನ್ನೋದ್ರ ಬಗ್ಗೆ ನೀವು ಕುಲಂಕುಷವಾಗಿ ತಿಳ್ಕೊಂಡಿರಿ, ತಿಳ್ಕೊಳ್ಬೇಕು. ನಾನು ಹೀಗೆ ಸ್ವಲ್ಪ ಓರಲ್ ಆಗಿ ಅವ್ರ ಬಗ್ಗೆ ಹೇಳ್ತೀನಿ. ಸೆಪ್ಟೆಂಬರ್ 10, 1909ರಲ್ಲಿ ಅಂಕೋಲಾ ತಾಲೂಕಿನ ಅಲಿಗೇರಿ ಎಂಬ ಪುಟ್ಟ ಹಳ್ಳಿಯಲ್ಲಿ ಜನಿಸಿದರು. ತಂದೆ ದತ್ತಾತ್ರೇಯ ದೇಸಾಯಿ, ತಾಯಿ ಅಂಬಿಕಾ. ಮುಂಬೈ ಪ್ರಾಂತದಲ್ಲಿ ಈ ಕೂಲಿ ಕಾರ್ಮಿಕರು, ಸಮುದ್ರದ ಕೆಲಸ ಇರಬಹುದು ಅಥವಾ ಇತರೆ ಕೆಲಸದವರು, ಇವ್ರದ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡ್ತಾರೆ, ಸಂಘಟನೆಯನ್ನು ಮಾಡ್ತಾ ಮುಂದೆ ಇಡ್ತಾರೆ. ಇಟ್ಟು ಅದು ಅದರ ಬಗ್ಗೆ ಬಹಳ ಚಿಂತನೆಗಳು ನಡೆದು ಅದು ರಾಜಕೀಯ ಒಂದು ಜೀವನಕ್ಕೆ ಪಾದಾರ್ಪಣೆ ಮಾಡಿಕೊಂಡು ಅವರು ಮುಂದುವರಿತಾರೆ. ಅನಂತರ ಎರಡನೇದಾಗಿ ಅಲ್ಲಿಂದ ಅವರು ಆ ದಿನಗಳಲ್ಲಿ ಏನು ಬ್ರಿಟಿಷರು ನಮ್ಮನ್ನು ಆಳ್ತಾ ಇದ್ರು, ಈ ನಮ್ಮ ದೇಶವನ್ನು ಬ್ರಿಟಿಷರು ಆಳ್ತಾ ಇದ್ರು. ಆವಾಗೆಲ್ಲ ಸತ್ಯಾಗ್ರಹಗಳು ನಡೀತಾ ಇದ್ವು. ಆವಾಗ ಇವರು ಕಾರವಾರ, ಅಂಕೋಲ ಎಂದವರು ದಿನಕರ್ ದೇಸಾಯಿಯವರು. ಯಾಕಂದರೆ ಊಳು ಹೊಲದೊಡೆಯ ಆಗಿರಲಿಲ್ಲ, ಇದು ನಮಗೆ ಸ್ವಾತಂತ್ರ್ಯ ಬಂದ ಮೇಲೂ ಆಗಿರಲಿಲ್ಲ. ಯಾಕಂದರೆ ನೀವೆಲ್ಲ ಹಳ್ಳಿಯ ಮಕ್ಕಳು ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ 72 ನಂತರದಲ್ಲಿ ನಮಗೆ ಅವರವರು ದುಡಿಮೆ ಮಾಡುವುದು ಅಂದಿನ ಸರ್ಕಾರದಲ್ಲಿ ಸಿಕ್ಕಿದೆ. ಇದನ್ನೆಲ್ಲ ನೋಡಿದ ಬ್ರಿಟಿಷರಿಗೆ ಬಹಳ ತಲೆನೋವಾಗುತ್ತೆ, ಇವ್ರಿಗೆ ಏನು ಮಾಡಬೇಕು ಅಂತ ಹೇಳಿ ನೋಡಿ. ಆ ನಂತರ ಇವರು ಸುಮ್ಮನಾಗಲ್ಲ, ಇನ್ನೂ ಪ್ರಬಲರಾಗ್ತಾ ಹೋಗ್ತಾರೆ. 1955ರಲ್ಲಿ ಅಂಕೋಲದಲ್ಲಿ ಜನಸೇವಕ ಕನ್ನಡ ವಾರಪತ್ರಿಕೆಯನ್ನು ಆರಂಭಿಸಿದರು. ಈ ಪತ್ರಿಕೆಯನ್ನು 17 ವರ್ಷಗಳ ಕಾಲ ಇವರು ನಡೆಸಿದರು. ಸಮಾಜದ ಅಂಕು ಡಂಕು ಗೋರೆಗಳನ್ನೆಲ್ಲ ಇವರು ಇದರಲ್ಲಿ ಬರಿತಾ ಇದ್ದರು. ಬರೆದು ಪ್ರತಿಯೊಂದು ಸಮಸ್ಯೆಯನ್ನು ಅದಕ್ಕೆ ಉತ್ತರ ಏನು, ಎಲ್ಲಿ ಸಿಗುತ್ತದೆ, ಅದನ್ನೆಲ್ಲವನ್ನು ವಿವರಣೆಯಾಗಿ ಸಮಾಜದ ಮುಂಚೂಣಿಯಲ್ಲಿ ತರ್ತಾ ಇದ್ದರು. ಒಂದು ಪತ್ರಿಕೆ ಆ ಕಾಲದಲ್ಲಿ ನಡೆಸೋದು ಕಷ್ಟದ ಕೆಲಸ. ಆದರೂ ಅವರು 17 ವರ್ಷಗಳವರೆಗೆ ಸಾಮಾಜಿಕ ಪತ್ರಿಕೆಯನ್ನು ನಡೆಸ್ತಾರೆ. ಮುಂದೆ ಸುಮಾರು 1952ರಲ್ಲಿ ಕೆನರಾ ವೆಲ್ಫೇರ್ ಸೊಸೈಟಿಯನ್ನು ಸ್ಥಾಪನೆ ಮಾಡ್ತಾರೆ. ಈ ಸ್ಥಾಪನೆ ಮಾಡಿದ ಸೊಸೈಟಿಯಲ್ಲಿ 27 ವಿದ್ಯಾಲಯಗಳನ್ನು ಸ್ಥಾಪನೆ ಮಾಡಿದರು.
ಅದು ಈಗ ಈಗ
ಸ್ಟಾರ್ಟಿಂಗ್ನಲ್ಲಿ ಅದರ 27 ಪ್ರೈಮರಿ ಮತ್ತು ಹೈಸ್ಕೂಲ್ಗಳನ್ನು ಸ್ಥಾಪನೆ ಮಾಡಿದರು. ನಿಜವಾಗಿಯೂ ಒಂದು ಸ್ಕೂಲನ್ನು ಸ್ಥಾಪನೆ ಮಾಡಬೇಕಂದ್ರೆ ಯಾವ ರೀತಿ ಇದೆ, ಯಾವ ರೀತಿ ಸಮಸ್ಯೆ ಇದೆ. ಆದರೆ ಅವರು ಏಕಾಂಗಿಯಾಗಿ 27 ಸ್ಕೂಲನ್ನು ಸ್ವಾತಂತ್ರ್ಯ ಪೂರ್ವದಲ್ಲೇ ಪ್ರಾರಂಭ ಮಾಡಿದರು. ಇವತ್ತು ಈಗ ಹೇಳ್ತಿದ್ದಾರೆ 40, 45 ಅಲ್ವಾ?
ಈಗ 45.
45 ಸ್ಕೂಲ್ಗಳು. ನಿಜವಾಗಿಯೂ ನಾವು ಇದನ್ನು ಸರಿಯಾಗಿ ವಿಚಾರ ಮಾಡಿ ತಿಳ್ಕೊಂಡ್ರೆ ಭಾಳ ಅದ್ಭುತವಾದ ಸಾಧನೆ, ಯಾರು ಮಾಡೋದಂತ ನೋಡಿ. ನೀವು 45 ಸ್ಕೂಲ್ಗಳಲ್ಲಿ ಎಷ್ಟು ಮಕ್ಕಳು ಓದ್ತಾ ಇರ್ಬೋದು, ಅಲ್ಲಿ ಎಷ್ಟು ಮಂದಿ ಟೀಚರ್ಸ್ಗಳಿರ್ಬೋದು. ಈ